ಎಲ್ಲ ರೈತ ಬಾಂಧವರಿಗೆ ಒಂದು ವಿಶೇಷವಾಗಿರ್ತಕ್ಕಂಥ ಮಾಹಿತಿ ಇವತ್ತು. ಇದು ಮಹಾಗನಿ ಗಿಡ. ಈ ಮಹಾಗನಿ ಗಿಡ ಸುಮಾರು ಒಂದು ಎಕರೆಗೆ 400ರಿಂದ 450 ಗಿಡಗಳು ಕುಂಡಿರ್ತಾವೆ. ಇದು ನಮ್ಮ ಕಂಪ್ನಿ ಕಡೆಯಿಂದ 51,000 ರೂಪಾಯಿ ತೊಗೊಂಡು ನಾವು 450 ಸಸಿಗಳನ್ನು ಕೊಡ್ತೇವೆ. ಮತ್ತು ಈ ಸಸಿಗಳು ಸುಮಾರು 10ರಿಂದ 12 ವರ್ಷ ನೀವು ಬೆಳೆಸಿದ್ದೇ ಆದ್ರೆ ಸುಮಾರು ಒಂದು 60, 70, 80 ಲಕ್ಷದವರೆಗೂ ನಿಮಗೆ ಫಾಯ್ದೆ ಬರ್ತದೆ. ಮತ್ತು ಇದು ಸರ್ಕಾರದಿಂದ ಒಂದು ಎಲ್ಲ ರೈತರಿಗೆ ಒಂದು ಬೆನಿಫಿಟ್ ಅದು. ಏನಂತ ಕೇಳಿದರೆ, ಈ ಗಿಡ ಏನು ಮಾಡ್ತದಂದ್ರೆ ಆಮ್ಲಜನಕ ಉತ್ಪತ್ತಿ ಮಾಡ್ತದೆ. ಕಾರ್ಬನ್ನ ಆಮ್ಲಜನಕ ಉತ್ಪತ್ತಿ ಮಾಡ್ತದೆ. ಆ ಆಮ್ಲಜನಕದಿಂದ ಮನುಷ್ಯರಿಗೆ ಆಕ್ಸಿಜನ್ ಸಿಗ್ತದೆ. ಅದಕ್ಕಾಗಿ ಸರ್ಕಾರ ಏನು ಮಾಡ್ಯದಂತಂದ್ರೆ ಅವರಿಗೆ ಕಾರ್ಬನ್ ಕ್ರೆಡಿಟ್ ಅಂತ ಹೇಳಿ 3 ವರ್ಷದ ನಂತರ ಸುಮಾರು 50ರಿಂದ 1 ಲಕ್ಷ ರೂಪಾಯಿವರೆಗೂ ಅವ್ರಿಗೆ ಕೊಡ್ತಾ ಹೋಗ್ತದೆ. ಸುಮಾರು 50ರಿಂದ 1 ಲಕ್ಷವರೆಗೂ ಕೊಡ್ತದೆ. ಇದು ಕುಡ್ಕೋತ ಹೋಗ್ತದೆ ಹಂಗೆ ಗಿಡ ತೆಗಿಯೋವರೆಗೂ. ಇದೊಂದು ರೈತರಿಗೆ ಬಹಳ ದೊಡ್ಡ ಆದಾಯ ಅದ. ಮತ್ತು ಇದು ನಮ್ಮ ಕಂಪ್ನಿಯಿಂದ ನಾವು ತಾವು ಯಾರಾದರೂ ರೈತರು ಮಾಡೋರಿದ್ರೆ ಅಂದ್ರೆ ಇದು ಮಹಾಗನಿ. ಅದಕ್ಕೆ ನಾವು ಕಂಪ್ನಿಯಿಂದ ಕೊಡುವಾಗ 51,000 ರೂಪಾಯಿ ನೀವು ನಮಗೆ ಕೊಡಬೇಕು. 51,000 ರೂಪಾಯಿ ಕೊಟ್ಟರೆ ಅಂತಂದ್ರೆ ಸುಮಾರು ನಾವು 400ರಿಂದ 450 ಗಿಡಗಳನ್ನು ನಿಮಗೆ ನಾವು ಬೆಳೆಸಲು ಕೊಡ್ತೀವಿ ರೈತರಿಗೆ. ಅದಕ್ಕೆ ಅಗ್ರಿಮೆಂಟ್ ಇರ್ತದೆ ಕಂಪ್ನಿಯಿಂದ, ಇದನ್ನು ನಾವೇ ತೊಗೊಳ್ತೀವಿ. ಇದರಿಂದ ಯಾವುದೇ ರೈತರಿಗೆ ಲಾಸ್ ಇಲ್ಲ. ಸುಮಾರು 70 ಲಕ್ಷ, ಮಿನಿಮಮ್ 70 ಲಕ್ಷ ರೂಪಾಯಿ ನಿಮಗೆ 12 ವರ್ಷದಲ್ಲಿ ನಿಮಗೆ ಲಾಭಾಂಶ ಸಿಗ್ತದೆ. ಇದಕ್ಕೆ ಡ್ರಿಪ್ ಮುಖಾಂತರ ಮಾಡ್ಬೋದು ಮತ್ತು ಮಳೆಗಾಲದಲ್ಲಿ ಬರ್ತದೆ. ಮುಂದೆ ಡ್ರಿಪ್ ಮಾಡ್ಕೊಂಡು ನೀವು ನೀರನ್ನು ಬಿಡ್ಬೋದು, ತಿಪ್ಪಿ ಗೊಬ್ಬರ ಹಾಕಿ ಬೆಳೆಸ್ಬೋದು. ಒಳ್ಳೆ ಭಾಳ ಅದ್ಭುತವಾಗಿರ್ತಕ್ಕಂಥ ಆದಾಯ ಅದ. ಅದಕ್ಕೆ ರೈತರು ಮಾಗನಿ ಹಚ್ಚಿರಿ, ಹೆಚ್ಚಿನ ಲಾಭಾಂಶ ಪಡೀರಿ. ಸರ್ಕಾರದಿಂದ ಬರ್ತಕ್ಕಂಥ ಎಲ್ಲ ಸವಲತ್ತುಗಳನ್ನು ಮಾಡಿಸಿಕೊಡ್ತೇವೆ ಮತ್ತು ಕಂಪ್ನಿದಿಂದ ನಿಮ್ಗೆ ಅಗ್ರಿಮೆಂಟ್ ಕೂಡ ಮಾಡಿಕೊಡ್ತೇವೆ. ಎಲ್ಲ ರೈತರು ಇದನ್ನು ಮಾಡಿರಿ, ಹೆಚ್ಚಿನ ಆದಾಯ ಪಡೀರಿ. ಎಲ್ಲರಿಗೂ ಅನಂತ ಧನ್ಯವಾದಗಳು.